ಸೀಲ್ ಡೌನ್ ಆಗಿದೆಯಾ? ಸೀಲ್ ಡೌನ್ ಮತ್ತು ಅಲ್ಲೇ ಜನಸಾಮಾನ್ಯರು ಮತ್ತು ಅಧಿಕಾರಿಗಳ ಆ ಒಂದು ಸ್ಪಂದನೆ ಮತ್ತು ಕ- ಒಂದು ಕೆಲಸ ಇಡೀ ನಮ್ಮ ಜಿಲ್ಲೆಗೆ ಮತ್ತು ರಾಜ್ಯಕ್ಕೆ ಒಂದು ಮಾದರಿಯ ಒಂದು ಪ್ರದೇಶವಾಗಿದೆ. ಬಹುಶಃ ಅತ್ಯಂತ ಕ- ಇವತ್ತು ಬಹಳ ಸಂತೋಷದಿಂದಿದ್ದಾರೆ, ಶಿಸ್ತುಬದ್ಧ ಮತ್ತು ಎಲ್ಲ ಗೌರವ ಎಲ್ಲ ಅಧಿಕಾರಿಗಳು. ನಾನು ನಿನ್ನೆ ಸಂಜೆ ಬಹುಶಃ ಜಿಲ್ಲಾಧಿಕಾರಿಗಳಿಗೆ, ಡಿ ಎಚ್ ಒಗೆ ಮತ್ತು ಟಿ ಎಚ್ ಒಗೆ ಹೇಳಿದಾಗ, ಅಯ್ಯೋ ಸ್ಮಾರ್ಟ್ ಸಿಟಿ ಪ್ಲಾನ್ ಸೇರಿ ಅತ್ಯಂತ ಸಹಕಾರ ಕೊಟ್ಟಿದ್ದಾರೆ. ತಕ್ಷಣ ಒಬ್ಬರು ಒಂದು ರಿಪೋರ್ಟ್ ಮಾಡಿ ಬೆಂಗಳೂರಿಗೆ ಕಳಿಸಿ ಅಲ್ಲಿಂದ ಅಪ್ರೂವ್ ತೆಗೆಸಿಕೊಂಡು ಇವತ್ತು ಆದೇಶ ಕೂಡ ಮಾಡಿದ್ದಾರೆ. ಸೊ ಎಲ್ಲರಿಗೂ ನನಗೆ ವಿಶೇಷ ಅಭಿನಂದನೆ ಶುಭಾಶಯ ಸಲ್ಲಿಸಿ ನಾವು ವಿಶೇಷ ಪ್ರಾರ್ಥನೆ ಮಾಡುವ, ಯಾವುದೇ ಪಾಸಿಟಿವ್ ಎಲ್ಲಿಯೂ ಕೂಡ ಬರೋದು ಬೇಡ, ಈ ದೇಶದಿಂದಲೇ ಮತ್ತು ವಿಶ್ವದಿಂದ ನಿಗ್ರಹವಾಗಿ ಹೋಗುವಂಥ ಕೆಲಸ ಇವತ್ತು ಆಗಲಿ ಅಂತ ಹೇಳಿ ನಮ್ಮೆಲ್ಲ ಪ್ರಯತ್ನ ಪಡುವ. ನಾಳೆಯಿಂದ ನಾಳೆದಿಂದ ಏಳರಿಂದ ಏಳು ತನಕ ಫ್ರೀ ಇದೆ. ಅದು ಪಬ್ಲಿಕ್ ಗ್ಯಾದರಿಂಗ್ ಎಲ್ಲಿ ಕೂಡ ಇಲ್ಲ. ಅವರವರ ಕೆಲಸ ಮಾಡಲಿಕ್ಕೆ ಸರ್ಕಾರ ಇವತ್ತು ಅವಕಾಶ ಮಾಡಿ ಕೊಟ್ಟಿದೆ. ಈ ಜಿಲ್ಲೆಯಲ್ಲಿ ಓಡಾಡದೆ ನಿಮ್ಗೆ ಎಲ್ಲಿಗೆ ಯಾರು ಕೂಡ ಪಾಸ್ ಬೇಡ. ಈ ಜಿಲ್ಲೆ ಬಿಟ್ಟು ಹೊರ ಜಿಲ್ಲೆಗೆ ಹೋಗಬೇಕಾದ್ರೆ ನಿಮ್ಮೊಂದು ಆಪ್ ಆ್ಯಪದ ಲಿಂಕ್ ಬರ್ತದೆ. ಆ ಲಿಂಕ್ ಫಿಲ್ ಮಾಡಿದರೆ ನಿಮಗೆ ಸರ್ಟಿಫಿಕೇಟ್ ತಗೊಳ್ಬೋದು. ಅಥವಾ ಕ ಲಿಂಕ್ ಕಷ್ಟ ಆಗೋದಾದರೆ ಒಂದು ಪೊಲೀಸ್ ಸ್ಟೇಷನ್ ಹೋದರೆ ಅವರ ಪಾಸ್ ಕೊಡುವಂಥ ವ್ಯವಸ್ಥೆ ಇವತ್ತು ಆ, ಮಾಡ್ತಾರೆ. ಸೊ ಇವತ್ತು ಸರ್ಕಾರ ಕೆಲವು ನಿಯಮಗಳನ್ನು ರಿಲ್ಯಾಕ್ಸ್ ಮಾಡಿದಾಗ ಜನ ಬಹಳ ಜಾಗ್ರತೆಯಿಂದ ಇರಬೇಕು. ಬಿಟ್ಟಿದ್ದಾರೆ ಅಂತೇಳಿ ಸಡನ್ ಆಗಿ ಬಂದು ನಾಲ್ಕು ಕೇಸ್ ಬಂದರೆ ಮತ್ತೆ ನಮ್ಮೇ ಲಾಕ್ಡೌನು ಆಗ್ತದೆ. ಸೊ ನಮ್ಮ ಪರ್ಸನಲ್ ಡಿಸ್ಟೆನ್ಸಿಂಗ್, ನಮ್ಮ ಸ್ವಚ್ಛತೆ ಮತ್ತು ಸ್ವಲ್ಪ ಜಾಗ್ರತೆ ಅವೆಲ್ಲರೂ ಕೂಡ ವಹಿಸಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸಿ, ಅರವತ್ತು ವರ್ಷ ಪಂತ ಮೇಲ್ಪಟ್ಟಂಥವ್ರು ಬಸ್ ಅವರನ್ನು ಪ್ರತಿಯೊಂದು ಮನೆಯಲ್ಲಿ ಕೂಡ ಭಾಳ ಜಾಗ್ರತೆಯಿಂದ ಸ್ವಲ್ಪ ಸಮಯ ನೋಡಿಕೊಳ್ಬೇಕು. ಯಾಕೆಂತ ಹೇಳಿದರೆ ಯುವಕರಿಗೆ ಏನಾಗೋದಿಲ್ಲ, ವಯಸ್ಸಿನವ್ರು ಮತ್ತು ವಯಸ್ಸಿನವ್ರು ಮನೆಯಲ್ಲಿದ್ದು ಯುವಕರು ಹೋಗಿ ಮತ್ತೆ ಮನೆಗೆ ಬಂದಾಗ ಆ ವಯಸ್ಸಿನವರಲ್ಲಿ ಇರ್ತಾರೆ. ಸೊ ಮನೆಯಲ್ಲಿರುವಂಥ ವಯಸ್ಸಿನವರನ್ನು ಸಪ್ರೇಟಾಗಿ ಅಲ್ಲಿ ಹೊರಗಿನವ್ರು ಬಂದವರು, ಯಾಕಂತ ಹೇಳಿದರೆ ಪಾಸಿಟಿವ್ ಕೇಸ್ ಅದು ಎಲ್ಲ ಫ್ಲೂ ಬರ್ತದೆ, ಮಲೇರಿಯಾ ಬರ್ತದೆ, ಎಲ್ಲ ರೋಗ ಬರ್ತದೆ. ಅದರಾಗಿ ಇದೊಂದು ರೋಗ, ಅದು ಎಲ್ಲಿಯೂ ಕೂಡ ಅದು ಫೈನಲ್ ಹಂತಕ್ಕೆ ತಲುಪಬಾರ್ದು. ಅದು ಆಗಬೇಕಾದ್ರೆ ನಾವು ಈ ವಯಸ್ಸು ಸೆಕ್ಷನ್ ಯಾವುದಿದೆಯಾ ಅವರು ಸ್ವಲ್ಪ ಜಾಗೃತೆಯಿಂದ ದೂರ ಮಾಡಿ ಅವರ ಜೊತೆ ಮಿಂಗಲಾಗದ ರೀತಿ ನೋಡುವಂಥ ವ್ಯವಸ್ಥೆ ಇವತ್ತು ಮಾಡಬೇಕು. ಸ ಸರ್ವೋಗತವಾಗಿ ಜಾಗ್ರತೆ ವಹಿಸಬೇಕು ಅಂತ ಎಲ್ಲಾನು ಹೇಳಲಿಕ್ಕೆ ಬಯಸ್ತೇನೆ.
ಧಾರ್ಮಿಕ ಕೇಂದ್ರಗಳು ನಾಲ್ಕರ ನಂತರ ಏನಾದರೂ ಓಪನ್ ಇದೆ ಧಾರ್ಮಿಕ ಕೇಂದ್ರ?
ಹಾಂ, ಇಲ್ಲ, ಈ ಅದರ ಬಗ್ಗೆ ಆದೇಶ ಇವತ್ತು ಬರಲಿಲ್ಲ. ಯಾಕೆಂದರೆ ಪಬ್ಲಿಕ್ ಗ್ಯಾದರಿಂಗ್ ಆದ ಕಾರಣ ಅದರ ಬಗ್ಗೆ ಇವತ್ತು ಗೊಂದಲ ಬೇಡ. ಇಲ್ಲಿಯ ತನಕ ಯಾವುದೇ ಆದೇಶ ಇಲ್ಲ ಮತ್ತು ಯಾವುದು ಕೂಡ ಅದನ್ನು ಸ್ಪಷ್ಟವಾದ ಆದೇಶ ಬಂದ ದಯವಿಟ್ಟು ಯಾರು ಕೂಡ ಕ್ರಮ ಕೈಗೊಳ್ಳಲಿಕ್ಕೆ ಹೋಗಬೇಡಿ, ಗಡಿಬಿಡಿ ಮಾಡಿ. ಇನ್ನು ನೀವು ಗೊತ್ತಿಲ್ಲದೆ ಎಲ್ಲ ಬಿಡಿ ಹೋಗೋದು, ಪೊಲೀಸರು ಗೊತ್ತಿಲ್ಲ ಬಂದು ಹೊಡೆಯುವುದು, ಇದೆಲ್ಲ ಮತ್ತೆ ಸುಮ್ಮನೆ ಮತ್ತು ಇನ್ನೊಬ್ಬರು ಅದನ್ನು ತೋರಿಸಿಕೊಂಡು ಬೇರೆ ಅಭಿಪ್ರಾಯ ಕೊಡೋದು, ಆ ವಿಚಾರವೇ ಬೇಡ. ಸದ್ಯಕ್ಕೆ ರಾಜ್ಯ ಮಟ್ಟದ ವಕ್ಫು ಮತ್ತು ಇಲಾಖೆಯಿಂದ ಯಾವುದೇ ಆದೇಶ ಬರಲಿಲ್ಲ. ರಾಜ್ಯದ ವಕ್ಫಿನ ಇಲಾಖೆಯಿಂದ ಆದೇಶ ಬರೋ ತನಕ ಇಂದಿನ ಆದೇಶವೇ ಅದು ಕಂಟಿನ್ಯೂ ಆಗ್ತದೆ.